ಕನ್ನಡ ಕಿರುತೆರೆ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟಿರುವಂತಹ ಜ್ಯೋತಿ ರೈ ಇದೀಗ ಸಿನಿಮಾ ಲೋಕದಲ್ಲಿ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ. ಮಾಡೆಲಿಂಗು ಸೈ, ಸಿನಿಮಾಗೂ ಸೈ ಅಂತಿದ್ದಾರೆ. ಬೋಲ್ಡ್ ಫೋಟೋಗಳನ್ನ ಶೇರ್ ಮಾಡುವ ಮೂಲಕ ನಟಿ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ್ದಾರೆ. ನಟಿ ಜ್ಯೋತಿ ರೈ ಎಂದಾಕ್ಷಣ ಕನ್ನಡಿಗರಿಗೆ ನೆನಪಾಗುವುದು ಜೋಗುಳ ಸೀರಿಯಲ್. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಈ ಸೀರಿಯಲ್ನಲ್ಲಿ ದೇವಕಿ ಪಾತ್ರ ಮಾಡ್ತಿದ್ರು. ಕಿರುತೆರೆ ನಟಿ ಜ್ಯೋತಿ ರೈ ಇದೀಗ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿದ್ದಾರೆ. ಕನ್ನಡದಲ್ಲಿ ಜೋಗುಳ, ಜೋಕಾಲಿ, ಕಿನ್ನರಿ ಸೀರಿಯಲ್ ಮೂಲಕ ಮನೆ ಮಾತಾಗಿದ್ದ ಇವರು ತೆಲುಗಿನತ್ತ ಪಯಣ ಬೆಳೆಸಿದ್ರು. ತೆಲುಗಿನ ಟಿವಿ ಸೀರಿಯಲ್ಗಳಲ್ಲಿಯೂ ಕಾಣಿಸಿಕೊಂಡ ಇವರು ಅಲ್ಲೂ ಒಳ್ಳೆಯ ಜನಪ್ರಿಯತೆ ಪಡೆದಿದ್ದಾರೆ. ಇದೀಗ ಜ್ಯೋತಿ ರೈ ತೆಲುಗು ಸಿನಿಮಾ ಹಾಗೂ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಮಿಂಚುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವ ಜ್ಯೋತಿ ರೈ ಆಗಾಗ ಬೋಲ್ಡ್ ಫೋಟೋಗಳನ್ನ ಹಂಚಿಕೊಳ್ತಿರ್ತಾರೆ. ತಮ್ಮ ಇಪ್ಪತ್ತನೇ ವಯಸ್ಸಿಗೆ ಪದ್ಮನಾಭ್ ಎಂಬುವರನ್ನ ಜ್ಯೋತಿ ರೈ ಮದುವೆಯಾಗಿದ್ರು. ಕಾರಣಾಂತರಗಳಿಂದ ಈ ಜೋಡಿ ಬೇರೆ ಬೇರೆಯಾಗಿದೆ. ಈ ದಂಪತಿಗೆ ಹನ್ನೆರಡು ವರ್ಷದ ಮಗ ಕೂಡ ಇದ್ದಾನೆ. ವಿಚ್ಛೇದನದ ಬಳಿಕ ಸಿನಿಮಾ ಸೀರಿಯಲ್ಗಳಲ್ಲಿ ಅವಕಾಶ ಗಿಟ್ಟಿಸಿಕೊಂಡಿದ್ದ ಜ್ಯೋತಿ ಇದೀಗ ಬೋಲ್ಡ್ ಫೋಟೋಶೂಟ್ ಮೂಲಕ ಮಿಂಚುತ್ತಿದ್ದಾರೆ. ನಟಿ ಫೋಟೋ ನೋಡಿದ ನೆಟ್ಟಿಗರು ನಾನಾ ಕಮೆಂಟ್ ಬರೆಯುತ್ತಾರೆ. ಜ್ಯೋತಿ ರೈ ಗ್ಲಾಮರಸ್ ಫೋಟೋಗಳಿಗೆ ಲೈಕ್ಗಳ ಸುರಿಮಳೆಯಾಗಿದೆ. ಕಾಮೆಂಟ್ ಬಾಕ್ಸ್ ಫುಲ್ ಆಗ್ತಿದೆ. ಇದು ಜೋಗುಳ ಸೀರಿಯಲ್ ನಟಿನ ಅಥವಾ ಬಾಲಿವುಡ್ ಬ್ಯೂಟಿನ ಎಂದು ಅನೇಕರು ಕಾಮೆಂಟ್ ಮಾಡಿದ್ದಾರೆ. ಜ್ಯೋತಿ ರೈ ತೆಲುಗು ಸೀರಿಯಲ್ ಮಾಡುವ ಮುಖಾಂತರ ನಾನಾ ರೀತಿಯ ಜನಪ್ರಿಯತೆ ಪಡೆದಿದ್ದಾರೆ. ಕನ್ನಡದಲ್ಲಿ ಸೀತಾರಾಮ ಕಲ್ಯಾಣ ಸೇರಿದಂತೆ ಇನ್ನು ಕೆಲ ಸಿನಿಮಾಗಳಲ್ಲಿಯೂ ಕೂಡ ನಟಿಸಿದ್ದಾರೆ. ಕನ್ನಡದ ಬಳಿಕ ನಟಿ ಜ್ಯೋತಿ ರೈ ತೆಲುಗು ಸೀರಿಯಲ್ನತ್ತ ಮುಖ ಮಾಡಿದ್ದಾರೆ. ಗುಪ್ಪೆಡಂತ ಮನಸ್ಸು ಧಾರಾವಾಹಿಗಿಂತ ಮೊದಲು ಜ್ಯೋತಿ ರೈ ತೆಲುಗಿನಲ್ಲಿ ಕನ್ಯಾದಾನಂ ಧಾರಾವಾಹಿ ಮಾಡಿದ್ರು. ಕನ್ನಡದಲ್ಲಿ ಹದಿನೈದಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ತೆಲುಗಿಗೆ ಕಾಲಿಟ್ಟು ಮತ್ತಷ್ಟು ಜನಪ್ರಿಯರಾಗಿದ್ದಾರೆ. ನಲವತ್ತು ವರ್ಷ ಸಮೀಪಿಸುತ್ತಿದ್ರು ಜ್ಯೋತಿ ರೈ ಇನ್ನು ಇಪ್ಪತ್ತೈದು ವರ್ಷದ ಯುವತಿಯಂತೆ ಫಿಟ್ನೆಸ್ ಕಾಪಾಡಿಕೊಂಡಿದ್ದಾರೆ. ಜೊತೆಗೆ ಈಗಾಗಲೇ ಮದುವೆಯಾಗಿ ಒಬ್ಬ ಮಗನಿದ್ದಾನೆ. ಜ್ಯೋತಿ ರೈ ಈಗ ಬೆಳ್ಳಿ ಪರದೆಯ ಮೇಲೂ ಹಾಟ್ನೆಸ್ ಪ್ರದರ್ಶಿಸುತ್ತಾ ಪಡ್ಡೆ ಹುಡುಗರ ಮನಸ್ಸು ಕದೀತಿದ್ದಾರೆ. ಈಗ ಜ್ಯೋತಿ ರೈ ಕಿಲ್ಲರ್ ಚಿತ್ರದ ಮೂಲಕ ಟಾಲಿವುಡ್ಗೆ ನಾಯಕಿಯಾಗಿ ಪ್ರವೇಶ ಮಾಡ್ತಿದ್ದಾರೆ. ವೈಜ್ಞಾನಿಕ ಕಾದಂಬರಿ ಆಕ್ಷನ್ ಥ್ರಿಲ್ಲರ್ ಆಗಲಿರುವ ಈ ಚಿತ್ರವನ್ನು ಪೂರ್ವಜ್ ನಿರ್ದೇಶಿಸುತ್ತಿದ್ದಾರೆ ಮತ್ತು ಅವರೇ ನಾಯಕನಾಗಿ ನಟಿಸುತ್ತಿದ್ದಾರೆ. ಕನ್ನಡದ ಕಿರುತೆರೆ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟಿರುವ ಇವರು ಆಗಾಗ ಸಖತ್ ಸುದ್ದಿಯಲ್ಲೇ ಇರ್ತಾರೆ.